MYSURU ಗೆ one of the best theatre sir ಇದು, ಇಡೀ ಕರ್ನಾಟಕಕ್ಕೇ. ಏನು ಮಾಡ್ತೀರಾ ಇವಾಗ, ಓನರ್ಗಳಿಗೆ ಥಿಯೇಟ್ರ್ಗಳ ಅವಶ್ಯಕತೆ ಇಲ್ಲ, ಉದ್ದೇಶಪೂರ್ವಕವಾಗಿಯೇ ಬೇಕು ಅಂತ ಥಿಯೇಟ್ರನ್ನ ಡೆಮಲಿಷ್ ಮಾಡಿಸ್ತಾರೆ ಅದು.
ದರ್ಶನ್ದು, ರಾಜ್ಕುಮಾರ್ದು, ವಿಷ್ಣುವರ್ಧನ್ದು ಎಲ್ಲ
ಹುಟ್ಟಾಗ ನಾವು ಇಲ್ಲೇ ಪಿಕ್ಚರ್ ನೋಡ್ತೇವೆ STERLING ಥಿಯೇಟ್ರಲ್ಲಿ. ಈ ಥರ ಮಾಡ್ತಾರೆ ನೋಡ್ಬಿಟ್ಟು ತುಂಬ ಮನ್ಸಿಗೆ ತುಂಬ ಬೇಜಾರಾಗುತ್ತೆ ನಮಗೆ.
ಇಂಗ್ಲೀಷ್ ಮೂವಿಗೆ ಮತ್ತು ಹಿಂದಿ ಮೂವಿಗೆ ಫೇಮಸ್ ಅಂದರೆ ಇದೇ THEATRE ಸರ್. ಮುಂಗಾರು ಮಳೆ ಸೆಕೆಂಡ್ ರಿಲೀಸ್ ಮಾಡಿದಾಗ್ಲೂ ಇದು ಸಿಲ್ವರ್ ಜೂಬ್ಲಿ ಹೋಗಿರೋಂಥ THEATRE ಇದು. ಈ ಥರ THEATRE ನಮ್ಗೆ ಮತ್ತೆ ಸಿಗಲ್ಲ ಸರ್, ದೇವರಾಣಕ್ಕೆ ಸಿಗಲ್ಲ ಈ ಥರ THEATRE.
ಸಿಗಲ್ಲ. ಹೌದು. ಅವಳಿ ಚಿತ್ರಮಂದಿರ ಎಂದೇ ಖ್ಯಾತಿಯಾಗಿದ್ದಂತಹ MYSURU ಇನ STERLING ಮತ್ತು SKYLINE ಚಿತ್ರಮಂದಿರಗಳು ಕೂಡ ಇದೀಗ ನೆಲಸಮದತ್ತ ಸಾಗ್ತಾ ಇದ್ದು, MYSURU ಇನಲ್ಲಿ ಚಲನಚಿತ್ರ ಮಂದಿರಗಳ ಒಂದು ನೆಲಸಮ ಒಂದು ಕಾರ್ಯಾಚರಣೆ ಈಗ ಮುಂದುವರೆಂತ ಹೇಳ್ಬೋದು. ಆ ಒಂದು ಆರ್ಥಿಕ ಸಂಕಷ್ಟದ ಹಿನ್ನೆಲೆಯಲ್ಲಿ ಚಲನಚಿತ್ರಗಳ ಮಂದಿರಗಳ ಮಾಲೀಕರು ಈ ರೀತಿ ಒಂದು ಚಲನಚಿತ್ರ ಮಂದಿರಗಳ ಒಂದು ನೆಲಸಮಕ್ಕೆ ಮುಂದಾಗಿದ್ದಾರೆ. ಅದು ಸಹಜವಾಗಿಯೇ ಒಂದು ಸಿನಿಮಾ ಒಂದು ಪ್ರೇಕ್ಷಕರಿಗೂ ಕೂಡ ಸಾಕಷ್ಟು ಒಂದು ನಿರಾಸೆಯನ್ನು ಉಂಟು ಮಾಡಿದೆ. ಯಾಕಂದರೆ ಒಂದು ಚಲನಚಿತ್ರ ಮಂದಿರಗಳ ಜೊತೆ ಪ್ರೇಕ್ಷಕರು ಕೂಡ ಒಂದು ರೀತಿ ಅವಿನಾಭಾವ ಸಂಬಂಧಗಳನ್ನ ಹೊಂದಿರ್ತಾರೆ. ಇನ್ನು ಹಳೆ ತಲೆಮಾರಿನ ಹಿಡಿದು ಇತ್ತೀಚಿನ ತಲೆಮಾರಿನ ಯುವಕರವರೆಗೂ ಕೂಡ ಇಲ್ಲಿ ಸಾಕಷ್ಟು ಒಂದು ಚಿತ್ರಗಳನ್ನ ವೀಕ್ಷಣೆಗೆ ಬರ್ತಾಯಿದ್ರು. ಈ ಕುರಿತು ಒಂದು ಪ್ರೇಕ್ಷಕರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ಸ್ಟರ್ಲಿಂಗು SKYLINE ಒಂದು ಅವಳಿ ಜೋಳಿ ಚಿತ್ರಮಂದಿರ ಅಂತಿದ್ರು, ಈಗ ಅವು ನೆಲ ಸಮ ಆಗ್ತಾ ಇದಾವೆ. ಈಗ ನಿಮ್ಗೆ ಏನು ಅನಿಸ್ತಾ ಸರ್?
ಸರ್, MYSURU ಗೆ one of the best theatre sir ಇದು, ಇಡೀ ಕರ್ನಾಟಕಕ್ಕೇ. ಈ THEATRE ಇನ್ನೊಂದು ಇರಲಿಲ್ಲ ಅಂಥದ್ರಲ್ಲಿ ಇವತ್ತು ಈ THEATRE ಹಿಂಗೆ ಆಗ್ತಾಯಿದೆ ಅಂದರೆ ಐವತ್ತು ವರ್ಷದ ಇತಿಹಾಸ ಇದೆ ಈ ಥಿಯೇಟ್ರಿಗೆ. ಏನು ಮಾಡ್ತೀರಾ ಇವಾಗ, ಓನರ್ಗಳಿಗೆ ಥಿಯೇಟ್ರ್ಗಳ ಅವಶ್ಯಕತೆ ಇಲ್ಲ. ಸುಮಾರು ಒಂದು ಹತ್ತು ವರ್ಷದಿಂದ ಇದನ್ನು ಬೇಕು ಅಂತಲೇ ಥಿಯೇಟ್ರನ್ನ ಇದನ್ನು ಅವ್ರು ನಡೆಸ್ದೇ ಮುಚ್ಕೊಂಡು ಮುಚ್ಕೊಂಡೇ ಬರ್ತಾಯಿದ್ರು. ಇವಾಗ ಕಮರ್ಷಿಯಲ್ ಏನೋ ಮಾಡೋದಕ್ಕೋಸ್ಕರ THEATRE ನೆಲಸಮ ಮಾಡ್ತಾಯಿದ್ದಾರೆ ಅಷ್ಟೇ ಹೊರತು ಇನ್ನು ಥಿಯೇಟ್ರಿಂದ ಲಾಭ ಇಲ್ಲದೆ ಏನು ಅವರು ಇದು ಮಾಡ್ತಾಯಿಲ್ಲ. ಉದ್ದೇಶಪೂರ್ವಕವಾಗಿಯೇ ಬೇಕು ಅಂತ ಥಿಯೇಟ್ರನ್ನ ಡೆಮಲಿಷ್ ಮಾಡಿಸ್ತಾರೆ ಅದು.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಸಿನಿಮಾಗಳು ನೋಡ್ತಾ ಇದ್ರಿ?
ಸರ್, ನಾವು ಕಮ್ಮಿ ಅಂದರೂ ನಾವು ಒಂದು ನಾ ಎಂಟು ವರ್ಷ ಇರುವಾಗ THEATRE ಇದು ಓಪನ್ ಆಗಿದ್ದು, ಐವತ್ತು ವರ್ಷ ಇವಾಗ ಲೆಕ್ಕ ಹಾಕಿ ಐವತ್ತೆಂಟು ವರ್ಷ ಆಯಿತು. ನನಗೆ ಐವತ್ತೆಂಟು ವರ್ಷ, ಈಗ ಐವತ್ತು ವರ್ಷ ಥಿಯೇಟ್ರಿಗಾಗಿದೆ. ಇವತ್ತುವರೆಗೂ ಈ ಥರ THEATRE ಇನ್ನೊಂದು ಬರೋಕ್ಕೆ ಸಾಧ್ಯ ಇಲ್ಲ ಸರ್ ಇಡೀ ಕರ್ನಾಟಕದಲ್ಲಿ.
ಈಗ ನೆಲ ಸಮ ಆಗ್ತಾ ಇದೆ, ಬೇಜಾರಾಗಲ್ವಾ?
ನಮಗೆ ಸಿನಿ ಪ್ರೇಕ್ಷಕರಂತೂ ಮಾಲ್ಗಳಲ್ಲಿ ಹೋಗಿ ಥಿಯೇಟ್ರಲ್ಲಿ ಪಿಕ್ಚರ್ ನೋಡಿದ್ರೆ ಈ ಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಇವಾಗ ನಾವು ಮಾಲ್ಗಳಲ್ಲಿ ಹೋಗ್ತೀವಿ ಅಂದರೆ ದುಬಾರಿ ಬೆಲೆ ಕೊಡಬೇಕು. ಇಲ್ಲಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕೊಟ್ಟು ನೋಡ್ತಾ ಇದ್ವಿ. ಈಗ ಮಾಲ್ಗಳಿಗೆ ಹೋದ್ರೆ ಇನ್ನೂರೈವತ್ತು ಮುನ್ನೂರೈವತ್ತು ಕೊಡಬೇಕು. ನಮಗೆ ತುಂಬ ನಿರಾಶೆ. ಮತ್ತು ಇದೇನಿದ್ರು ಇವಾಗ ಮಧ್ಯಮ ವರ್ಗದವ್ರಿಗೆ ತುಂಬಾ ಒಂಥರ ನಿರಾಶೆ ಉಂಟು ಮಾಡಿದೆ ಅಷ್ಟೇ ಇದು.
ನೀವು ಇಲ್ಲಿ ಯಾವ್ಯಾವ ಸಿನಿಮಾಗಳು ನೋಡಿದ್ರಿ?
ಎಲ್ಲ ನೋಡಿದ್ದೀವಿ ನಾವು, ಎಲ್ಲ ಪಿಕ್ಚರ್ ಎಲ್ಲ ದರ್ಶನ್ದು, ರಾಜ್ಕುಮಾರ್ದು, ವಿಷ್ಣುವರ್ಧನ್ದು ಎಲ್ಲ ನೋಡಿದ್ದೀವಿ.
ಯಾವ್ಯಾವ ಸಿನಿಮಾ ನೋಡಿದ್ರಿ ನಿಮ್ಮ ಅಂದಾಜು? ಈ MYSURU ಇನಲ್ಲಿ ಈಗ ಚಿತ್ರಮಂದಿರಗಳನ್ನ ಈ ರೀತಿ ನೆಲ ಸಮ ಮಾಡ್ತಾ ಇದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಏನು ಮಾಡೋದು, ಮಾಡ್ತವ್ರೆ, ಬೇಜಾರಾಯ್ತದೆ.
ಬೇಜಾರಾಗಲ್ವಾ
ಏನು ದುಡ್ಡು.
ದುಡ್ಡಿರೋರ್ದು.
ಸರ್? ನೀವೇನು ಹೇಳ್ತೀರಾ ಈ ಬಗ್ಗೆ ಅಂತ?
ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಏನಕ್ಕಂದ್ರೆ ಈ ಥರ ಕನ್ನಡ ಇಂಡಸ್ಟ್ರಿ ಪಿಕ್ಚರ್ಗಳು ನಮ್ಮ ಎಲ್ಲ ನಮ್ಮ ಲೋಕಲ್ ಜನ ಎಲ್ಲ ಇದು ಇಲ್ಲಿಗೆ ಬರೋದು. ಎಲ್ಲ ಮಾಲು ಮಾಲು ಅಂತಂದರೆ ಈತ ನಮ್ಮ ಇಲ್ಲಿ ಇಲ್ಲ ಅಂದರೆ ಹೆಚ್ಚು ಕಮ್ಮಿ ನಮ್ಮ ಹುಟ್ಟಾಗ ನಾವು ಇಲ್ಲೇ ಪಿಕ್ಚರ್ ನೋಡ್ತೇವೆ STERLING ಥಿಯೇಟ್ರಲ್ಲಿ. ಈ ಥರ ಈ ಮಟ್ಟ ಮಾಡಿದ್ರೆ ಮನ್ಸಿಗೆ ತುಂಬ ಬೇಜಾರಾಗುತ್ತೆ.
ಇಲ್ಲಿ ಯಾವ್ಯಾವ ಸಿನಿಮಾಗಳು ನೋಡಿದ್ರಿ ನೀವು?
ಆಲ್ಮೋಸ್ಟ್ ನಾವು ಇಲ್ಲ ಅಂತಂದ್ರೆ ಇಪ್ಪತ್ತು ವರ್ಷ ಇಲ್ಲೇ ಪಿಕ್ಚರ್ ನೋಡ್ತಾರೆ ನಾವು STERLING ಥಿಯೇಟ್ರಲ್ಲಿ. STERLING ಸ್ಟೈಲನ್ನು ಇಪ್ಪತ್ತು ವರ್ಷ ನೋಡ್ತಾ ಇದ್ದೀವಿ ನಾವು ಇಲ್ಲಿ. ಈ ಥರ ಮಾಡ್ತಾರೆ ನೋಡ್ಬಿಟ್ಟು ತುಂಬ ಮನ್ಸಿಗೆ ತುಂಬ ಬೇಜಾರಾಗುತ್ತೆ ನಮಗೆ. ಅಷ್ಟೇ ಸರ್.
ಸರ್, ಥ್ರೂಔಟ್ ಕರ್ನಾಟಕದಲ್ಲಿ ಇಂಗ್ಲೀಷ್ ಮೂವಿಗೆ ಮತ್ತು ಹಿಂದಿ ಮೂವಿಗೆ ಫೇಮಸ್ ಅಂದರೆ ಇದೇ theatre sir.
ಈ
Thirty six chamber of Shaolin, Titanic ಇದೆಲ್ಲ ಇಲ್ಲಿ ಹಂಡ್ರೆಡ್ ಡೇಸ್ ಸಿಲ್ವರ್ ಜೂಬ್ಲಿ ಓಡಿದೆ ಅಂಥ ಚಿತ್ರಮಂದಿರ ಇದು. ಮುಂಗಾರು ಮಳೆ ಸೆಕೆಂಡ್ ರಿಲೀಸ್ ಮಾಡಿದಾಗ್ಲೂ ಇದು ಸಿಲ್ವರ್ ಜೂಬ್ಲಿ ಹೋಗಿರೋಂಥ THEATRE ಇದು. ಅಂಥ ಹೈಟೆಕ್ ಥಿಯೇಟ್ರನ್ನ ಇವತ್ತು ನೆಲಸಮ ಮಾಡ್ತಾ ಇರೋದು ನಿಜವಾಗ್ಲೂ ಎಷ್ಟು ದುಃಖಕರ ಸಂಗತಿ ಅಂದರೆ, ಈ ಥರ THEATRE ನಮ್ಗೆ ಮತ್ತೆ ಸಿಗಲ್ಲ ಸರ್, ದೇವರಾಣಕ್ಕೂ ಸಿಗಲ್ಲ ಈ ಥರ THEATRE.
ಸಿಗಲ್ಲ, ಹೌದು.
ಈ ಥರ ಥಿಯೇಟ್ರನ್ನ ಹೇಗೆ ಜನಗಳು, ಈ ಥರ ಓನರ್ಗಳು ಈ ಥರ ಅವರ ಉದ್ದೇಶಕ್ಕೂ ಅವರ ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಜನಗಳಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ
ಅಂದರೆ ಚಿತ್ರರಂಗಕ್ಕೂ ಲಾಸ್ ಅಲ್ವಾ ಇದು?
ಸರ್. ನೂರಕ್ಕೆ ನೂರು ಭಾಗ ಲಾಸು ಸರ್. ಇವಾಗ ಎಲ್ಲ ಸಿನಿ ಆ್ಯಕ್ಟ್ರುಗಳನ್ನು ತಿ ಚಿತ್ರಮಂದಿರ ಎಲ್ಲ ಚಿತ್ರಮಂದಿರ ಎಲ್ಲ ಅಂತ ಇದ್ದಾರೆ. ಈ ಥರ ಎಲ್ಲ ಒಂದಕ್ಕೊಂದು ಡೆಮಲಿಷ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ MYSURU ಇನಲ್ಲಿ ಮೊದಲು ಇಪ್ಪತ್ತೆಂಟು ಚಿತ್ರಮಂದಿರ ಇತ್ತು, ಇವಾಗ ಬೆರಳೆಣಿಕೆ ಅಷ್ಟು ಒಂದು ಆರು ಚಿತ್ರಮಂದಿರ ಇದೆ. ಅದರಲ್ಲೂ ಅಂಥ ಹೈಟೆಕ್ ಚಿತ್ರಮಂದಿರಗಳಿರೋದಿಲ್ಲ. ಈ ಥರ ಇದು ಮತ್ತು ಈಗ ಸರಸ್ವತಿ, ಶಾಂತಲಾ, ಲಕ್ಷ್ಮಿ ಈ ಥರ ಎಲ್ಲ ಹೋಗಿರೋದು ನಮಗಂತೂ ನುಂಗ್ಲಾರ್ದ ನಷ್ಟ ಸರ್. ಇವಾಗ ಈಗ ನಾವುಗಳನ್ನು ಇವಾಗ ಮಾಲ್ಗಳಲ್ಲಿ ಸಿನಿಮಾ ನೋಡ್ತಾನೆ ಇಲ್ಲ, ಟಿ ವಿನಲ್ಲಿ ಬಂದಾಗ ನೋಡ್ತೀವಿ ಹೊರತು. ಈ ಥರ ಆದರೆ ಇನ್ನೊಂದು ಹತ್ತು ವರ್ಷ ಆದರೆ ಸಿನಿಮಾ ಅನ್ನೋದೇ ಜನಗಳಿಗೆ ನೆಕ್ಸ್ಟ್ ಜನ್ರೇಷನ್ಗೆ ಮರ್ತೇ ಹೋಗ್ತಾರೆ ಸರ್ ಜನ. ಸಿನಿಮಾ ಅನ್ನೋದು ಥಿಯೇಟ್ರದು ಇದ್ದಿದ್ದು ಸ್ಯಾಟಿ ಮ್ಯೂಸಿಯಮ್ನಲ್ಲಿ ಇವಾಗ ಥಿಯೇಟ್ರುಗಳು ನಾವು ಬೇರೆ ಅದನ್ನು ನೋಡ್ತೀವಿ ನೋಡಿ, ಆ ಥರ ಚಿತ್ರಮಂದಿರದ ಇದನ್ನು ನಮ್ಮ ಮಕ್ಳುಗಳವಾಗ ನೋಡ್ಕೊಂಡು ಅದನ್ನು ಸಂತೋಷ ಪಡಬೇಕಾಗತ್ತೆ ಅಷ್ಟೇ.
Okay sir, thank you. ಇದಿಷ್ಟು STERLING SKYLINE ಚಿತ್ರಮಂದಿರ ಜೊತೆ ಒಂದು ಅವಿನಾಭಾವ ಒಂದು ಸಂಬಂಧವನ್ನು ಹೊಂದಿದಂತಹ ಒಂದು ಚಿತ್ರ ಪ್ರೇಕ್ಷಕರ ಮಾತು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, MYSURU.